ಹಾಗೆಲ್ಲ ಹಿಡಿಲಿಕ್ಕಿಲ್ಲ, ಮಾನ ಮರಿ ಹಂದಿ. ವಾ! ಈಗ ಇನ್ನು ಒಂದು ಡ್ಯಾನ್ಸ್ ಆದ ನಂತರ ಕಲಾವಿದರ ಕಾರ್ಯಕ್ರಮದಲ್ಲಿ ಮೂರು ಜನ ಕಲಾವಿದರ ಒಂದು ಅದ್ಭುತ ಕಾರ್ಯಕ್ರಮ. ಅದಾದ ನಂತರ ಕಂಬಗಳಿಗೆ ಕಟ್ಟಿರುವ ಟ್ಯೂಬ್ಲೈಟ್ ಹೊಡೆಯುವ ಕಾರ್ಯಕ್ರಮ. ದಿನಕ್ಕೆ ಮೂವತ್ತೈದು ಮಾರ್ರೆ, ಎಲ್ಲಿ ಹೋದದ್ದು ನೀವು? Hello hello. ಪ್ರಾರಂಭ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಸೈಕಲ್ ಸರ್ಕಸ್ ಕಲಾಮಂಡಳಿಯವರ ಕಾರ್ಯಕ್ರಮ. ಹಲೋ.
ಆತ್ಮೀಯ ಕಲಾಭಿಮಾನಿಗಳೇ, ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಸೈಕಲ್ ಸರ್ಕಸ್ ಕಲಾಮಂಡಳಿ ಕುಂದಾಪುರ ಈ ಅಸೈಗೊಳಿದ ಪುಣ್ಯ ಮಂಡಳಿ ಕರಿನ ಇರು ವರ್ಷದಿಂಚ ಮೂಲು ಸೈಕಲ್ ಬ್ಯಾಲೆನ್ಸ್ ಅಂಚನೆ ಕೆಲವು ಪ್ರದರ್ಶನಗಳು ಅದ್ಭುತವಾದ ಟಿವಿ ಪ್ರದರ್ಶನಗಳು ಅವು ನಂಗೆ ಬಾಯಿ ತೀರ ತೀರ ಖುಷಿ ಆಪುಂಡು. ಆಯ್ತಾ ಅವನ ಆ ಟ್ಯೂಬ್ ಲೈಟ್ ಮಲ್ಪುನಾಗ ಐಟ್ ರಾಸಾಯನಿಕ ಪದ ಪಾಡು ಪಾಡದು ಮತ್ತ ಮಲ್ಪುನ ಜನವು ಬಾರಿ ಡೇಂಜರ್. ಅಯ್ಯೋ ಆ ದರಿನಾಗ ಅಕ್ನ ಬಿಲ್ಲು ಬರ್ಪುನ ಬಂಜಿ ಬರ್ಪುನ ಕೈಟ್ ಬರ್ಪುನ ನೆತ್ತೆರದು ನಂಗೆ ಬೇಜಾರಾಪುಂಡು. ಅವು ನಂಗೆ ಗೊತ್ತಾಪು ಅನ್ನ ಅಕ್ಲೆಗೆ ಐತೆ ಬೇಲೆ ಪೂರ ಅಕ್ಲೆ ಗೊತ್ತು, ನಂಗೆ ಖುಷಿ ಆಪುಂಡು ತಾಟಿ ಬಿಟ್ಟುವ. ಅಕ್ಲು ಕೊಡೆ ಬತ್ತನಾಗ ಮಾವು ಪೂರ ಬಲಿಪುವ. ಅಕ್ಲು ಮೂಲ ಮಲ್ತನ ಈ ಈತ ಲೈಟ್ ಹಾಡು ಅಕ್ಲು ಏತ್ ಜನ ಉಳ್ಳೇರು ಅಕ್ಲ ಖರ್ಚು ಇಂಜಿನಂದು ನಂಗೆ ಗೊತ್ತು ಕೊಡು ನಮ್ಮಲ ಇಲ್ಲ ನುಪ್ಪು ತಿನ್ಪುನ ಅಕ್ಲು. ಅಂಚಾದೆ ಮೂಲು ಈ ಮನ್ ಮೈದಾನಡು ಏತೋ ಕಾರ್ಯಕ್ರಮಗಳು ಆಪುಂಡು ಐಕೊಂಚ ಆಯೋಜಕ ಪೇರು ಅಣ್ಣ ಮಕ್ಕಳಿಗೆ ಏರ್ಲಜ್ಜಿ ಆ ಕಾರ್ಯಕ್ರಮ ಅಕ್ಲೆಗೆ ಏತು ಲಕ್ಷ ರೂಪಾಯಿ ಕಾಸು ಕೊರ್ಪೇರು. ಅಣ್ಣ ಮಕ್ಕಳು ಹೊಟ್ಟೆಪಾಡಿಗಾಗಿ ಬಂಜಿದ ಬಡವಗೋಸ್ಕರ ಮಕ್ಕಳು ದಾಲ ಬೇತ ಮಕ್ಕಳಿಗೆ ಸರ್ಕಾರದ ಕೊರ್ಪುಜಿ ಅದು ಸರ್ಕಾರದ ಮಕ್ಕಳು ಬೇಲೆ ಇದೇ ಮಕ್ಕಳ ಜೀವನ. ಅಂಚಾದ ಎಂಕಲ ಪಣಿ ಮನಸ್ಸು ಬೇಜಾರ ಅಂದ್ರೆ ರಿಕ್ಷಾ ಡ್ರೈವರ್ ಒಟ್ಟಿಗೆ ಅದು ಎಂಕುಲೊಂಜಿ ಕಾರಣ ನಿಘಂಟು ಮಂತ್ರ ನಮ್ಮದ ಅದು ಕೋರಡೊಂದು ಅಂಚ ಬೇತೆ ಪಿದೈಲ ಬೋದು ಅಂತ ಕಾಸು ಕೇನ್ ಹೊಡೊಂದು ಅಂಚ ರಿಕ್ಷಾ ಡ್ರೈವರ್ ನಕ್ಲ ಒಟ್ಟಿಗೆ ಇನಿ ಸಾವಿರದ ಇರುವತ್ತೈದು ರೂಪಾಯಿ ರಿಕ್ಷಾದ ಡ್ರೈವರ್ ನಕ್ಲ ಬೊಕ ಪಿದೈಡ್ಬೋದು ಅದು ನಿತಿನ ಬಾಳಿಕೆ ಸೀತಾರಾಮ್ ಶೆಟ್ಟಿ ಬೊಕ ಸುದರ್ಶನ್ ಶೆಟ್ಟಿ ಅಂಚನೆ ಈ ಭಾಗದ ವ್ಯವಸ್ಥಾಪಕರು ಅಸೈಗೋಳಿ ವೈಭವ ಭಾರತ ವ್ಯವಸ್ಥಾಪಕರು ನಮ್ಮ ಪ್ರಸಾದ್ ಶೆಟ್ಟರು ಕಿನ್ನಿಗೋಳಿ ಕಾಂಡೆ ಒಂದ್ ಸಾವಿರದ ಒಂಜಿ ರೂಪಾಯಿ ಕೊರ್ಪೆ ಅಂದು ಬಾರಿ ಬರ್ಲ ಮನಸ್ಸು ಬಂತೀರ ಅರಿಗೆ ಸುರುತ ತಾಟಿ ನನಗೆ ಕೊರೋಡು ಅಂದಿಲ್ಲ.
ಎರಡು ಪಕ್ಕ ಗೋಪಾಲ ಆಚಾರಿ ದೇರಳಕಟ್ಟೆ ಇನ್ನೂರು ರೂಪಾಯಿ. ಯಶೋಧರ ಶೆಟ್ಟಿ ಮೂಲೆ ಕ್ಯಾಂಟೀನ್ ಉಂಡು ಇನ್ನೂರು ರೂಪಾಯಿ. ರಮೇಶ್ ಪೂಜಾರಿ ಅಸೈ ಮಜಲ್ ನೂರು ರೂಪಾಯಿ. ಅವರು ಮೀನ್ಮಾರ್ನ ಮೋನು ನೂರು ರೂಪಾಯಿ. ಪುನೀತ್ ಪಾವರು ನೂರು ರೂಪಾಯಿ. ಜನಾರ್ದನ ಶೆಟ್ಟಿಗಾರ್ ನೂರು ರೂಪಾಯಿ. ನವನೀತ್ ಬಾವಳಿಗುರಿ ನೂರು ರೂಪಾಯಿ. ಒಟ್ಟಿಗೆ ಸಾವಿರದ ಒರ್ಮಣುತ್ತ ಒಂಜಿ ರೂಪಾಯಿ. ರಡ್ಡಲ ಒಟ್ಟಿಗೆ ಸೇರಿದು ಸಾವಿರದ ഇരുന്നೂತ್ತ ಒಂಜಿ ಮೂರು ಸಾವಿರದ ഇരുന്നೂറ്റി ರೂಪಾಯಿ. ಮೂಜಿ ಸಾವಿರದ ഇരുന്നೂತ್ತ ಒಂಜಿ ರೂಪಾಯಿ ಮೊದಲಿಗೆ ನಮ್ಮ ಇತ ಕೊರ್ಪ. ಲೇಖ ನಮ್ಮ ಹರೀಶ್ ಪೂಜಾರಿ ಬೊಡ್ಡೆ ಹಸಿಗಳು ಅರ್ಲೊಳ್ಳಿ ನಮ್ಮೊಟ್ಟಿಗೆ ಅರ್ಲ ಕೈ ಸೇರಿದರು. ನನ್ನ ನಕಲದ ಆಪಣತ್ ದಲ ಅಕ್ಲು ಬಣ್ಣ ಕೊಡೆ ಒಂದು ಬಳಿ ಪಡ್ದು ಜಗ್ಲ ಕಿಸದ ವೈಪುಜರು ನಿಕಡೆ ಇತ್ತನ ಮಾತ್ರ ಕೂರ್ಲೆ ಈಗಿನ ಕೂಡಲೇ ಆ ಪ್ರಸನ್ನ ತೂಲೆ ಅಕ್ಲು ಶೋಕ ಸಾಕ ನಮ್ಮನ್ನು ನಮ್ಮ ಮದುವೆ ನಾಕುಲು ನಮ್ಮ ಸಾಕಾರ ನಮ್ಮ ಮದುವೆ ಅಕ್ಲು ನಾವು ಅಕ್ಲೆ ಎಡ್ಡೆ ಹೊಡೆದು ಎಡ್ಡೆ ಪಡೆದು ಸೊಲ್ಮೇಲು.
ಹಲೋ, ಚಪ್ಪಾಳೆ ಬಿಡಿದ ಎಲ್ಲರೊಮ್ಮೆ. ಸ್ವಾಮಿ ಸೈಕಲ್ ಸರ್ಕಸ್ ಕಲಾ ಮಂಡಳಿಯ ಕಲಾವಿದರಿಗೆ ಅವರ ಶಕ್ತಿ ಮೀರಿ ಅವರ ಕೈಯಲ್ಲಾದಷ್ಟು ಸಹಾಯವನ್ನು ಗುರು ರಾಘವೇಂದ್ರ ಸ್ವಾಮಿ ಸೈಕಲ್. ಚಪ್ಪಾಳೆ.
We've been waiting for so long. We've been waiting for this time to begin. We ain't getting any older. I kinda feel a little younger. Run away and embrace the day. The sun is out, won't go away. Feel the clouds on your shoulder. Touch the sky, feeling bolder. Going up, going out, going all the way. Going high, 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 high. Going up, going out, going all the way. Going high, high, high. Going all the way, going up, going all the way, going up, going all the way, going high, high, higher. Break the mold, then press repeat. Get 'em up, get 'em up on the edge of their seats. Set your aim a little higher. We're gonna go, gonna go, gonna go there. Going up, going out, going all the way. Going high, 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 high. Going up, going out, going all the way. Going high, high, higher. Going all the way, going up, going all the way, going up, going all the way, going high, high, higher.
We've been waiting for so long. We've been waiting for this time to begin. We ain't getting any older. I kinda feel a little younger. Going up, going out, going all the way.
ಕಮ್ಮಿ ಇದ್ದಾರೆ ಅವರು. ಹಲೋ ಅಣ್ಣ, ಪೂರ ಇತ್ತೆ ಕಂಬಕ್ಕೂ ಕಟ್ಟಿದಿನ ಟ್ಯೂಬ್ಲೈಟ್ ಹೊಡೆಯೋ ಕಾರ್ಯಕ್ರಮ, ಕಂಬಕ್ಕೆ ಕಟ್ಟಿರುವ ವಿಷಭರಿತ ಟ್ಯೂಬ್ಲೈಟ್ ಹೊಡೆಯೋ ಕಾರ್ಯಕ್ರಮ. ಕೆಳಗಡೆ ಎಲ್ಲ ತುಂಬಾ ಬೆಂಕಿ ಹಾಕಿ ದಗ ದಗನೆ ಬೆಂಕಿ ಉರಿತಿರುವಾಗಲೇ ಅತಿ ಸ್ಪೀಡ್ ಅಕ್ಷರ. ಹಾ, ಹೆಸರು ಬೇಡವ ನೋಡು. ಒಬ್ರು ಸಹೋದರಿಯವರು ಉದಾರವಂತು ಮಾಡಿ, ಸಹೋದರನವರು ನೂರು ರೂಪಾಯಿ ಕೊಟ್ಟರು, ಧನ್ಯವಾದ ಅಣ್ಣ. ಪಾಡ್ಲಣ್ಣ ಮತ್ತ ಅಕ್ಕನವರು ಉದಾರವಂತು ಮಾಡಿ ನೂರು ರೂಪಾಯಿ ಸಹಾಯ ಕೊಟ್ಟಿದ್ದಾರೆ. ಕಾಸಡ ಕಲಾವಿದರ ಮಸ್ತ್ ಕಲ್ ಯಾರು ಭುವಿನ್ ಭುವಿನ್ ಹೇಳುವ ಸಣ್ಣ ತಂಗಿ ಹೆಸರಲ್ಲಿ ಉದಾರವಂತು ಮಾಡಿ ಸಣ್ಣ ಹುಡುಗನ ಹೆಸರಲ್ಲಿ ಇನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಪಡ್ಲಿ ಮೇಡಮ್, ಮಲ್ಲ ನೋಟು ಪಡ್ಲಿ. ಲಾಸ್ಟ್ ಕಾರ್ಯಕ್ರಮ, ಕಡೆತ ಕಾರ್ಯಕ್ರಮ. ಒಬ್ಬರು ಸಹೋದರಿಯವರ ಹೆಸರು ತಿಳಿಸೋದು ಬೇಡ ಅಂತೇಳಿ ನೂರು ರೂಪಾಯಿ ಕೊಟ್ಟಿದ್ದಾರೆ. ಪ್ರೋತ್ಸಾಹಿಸಿ ಮತ್ತೊಬ್ಬರ ಅಕ್ಕ ನೂರು ರೂಪಾಯಿ ಕೊಟ್ಟಿದ್ದಾರೆ. ಹಲೋ ಮೇರೆ, ಹಲೋ ನಮ್ಮ ಕೋಟ ಮೇರೆ ಕೋಟ ಪಡುಕಿರ್ತಾರೆ. ಶ್ರೀನಿವಾಸ ಪೂಜಾರಿ ನಮ್ಮ ಪೇಟೆ ಇಡ್ತಿದ್ದಾರೆ ಕೋಟ ಹೆಬ್ಬರ್ತಿತ್ಲು. ಹಲೋ ಯಾರು? ಸಾಬಿತ್ ಸಾಬಿತ್ ಹೇಳುವವರು ಉದಾರ ಮನಸ್ಸು ಮಾಡಿ ನೂರು ರೂಪಾಯಿ ಕೊಟ್ಟಿದ್ದಾರೆ. ಚಪ್ಪಾಳೆ ಬಿಡಿರಿ, ಚಪ್ಪಾಳೆ ಮನಸ್ಸು ಮಾಡಿ ನೂರು ರೂಪಾಯಿ ಕೊಟ್ಟಿದ್ದಾರೆ. ಕಟ್ಟ ಹತ್ರ ನಿಂತವರು ವಿಜಯಣ್ಣನವರು, ಟೆಂಪದ ವಿಜಯಣ್ಣನ. ಹಲೋ, ನೂರು ರೂಪಾಯಿ ಕೊಟ್ಟಿದ್ದಾರೆ ವಿಜಯಣ್ಣನವರು. ಹಾಗೇನೆ ಶಾಮ್ಯಾನದ ಭಾಸ್ಕರಣ್ಣನವರು ಇನ್ನೂರ ಐವತ್ತು ರೂಪಾಯಿ ಯಾವಾಗ ಕೊಟ್ಟಿದ್ದಾರೆ. ಬೋಣಿಗೆದ ಸಹಾಯನೇ ಭಾಸ್ಕರಣ್ಣನ ಇನ್ನಿತ ದಿನ. ಹಲೋ, ಹಾ, ಒಬ್ಬರ ಅಣ್ಣನವರು ಉದಾರ ಮನಸ್ಸು ಮಾಡಿ ನೂರು ರೂಪಾಯಿ ಕೊಟ್ಟಿದ್ದಾರೆ. ಧನ್ಯವಾದ ಕಲಾಮಂಡಲಿ ವತಿಯಿಂದ. ಈಗ ನಮ್ಮ ರಿಕ್ಷಾದ ರವಿ ಅಣ್ಣನ ಡ್ಯಾನ್ಸ್ ಉಂಟು ಮೊಗೇರಪಟ್ಟಣದವ್ರನ್ನ. ಆ, ಹಾಗೆ ಏನು ಸೈಕಲ್ ಬ್ಯಾಲೆನ್ಸ್ ಅನುಭವ ಆಡ ವಾವ ಊರು ಪೋತ ಪಡದು ಎಂಕಲಿಗೆ ನೆನಪಿಟ್ಟು ಪುದಾರ ಬರ್ಪುಜಿತ್ತೆ ಆ ಊರು ಪೋತೀರ. ದಿನೇಶ್ ಎಂಕಲ ಮೈನ್ ಹೀರೋ. ಅಂಚನೆ ನಮ್ಮ ಜೋಕರ್ ಪಾಂಡು, ಬುಲ್ಬುಲ್ ಪಾಂಡು. ಹಲೋ ಮಿತ್ರ ಪಾಂಡು, ನಮ್ಮ ಮಸ್ತ್ ಊರು ಸುತ್ತದತ್ತ ಏತು ಭಾಷೆ ಬರ್ಪುಡು? ಹದಿನಾಲ್ಕು ಭಾಷೆ ಒಂಜಿ ಭಾಷೆ. ನಮಸ್ಕಾರ. ಭಾಗೀರಥಿ ಹೇಳುವವರು ನಾನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಧನ್ಯವಾದ, thank you ಕೊಡಿ.
ಭಾಗೀರಥಿ ಹೇಳುವವರು ಉದಾರ ಮನಸ್ಸು ಮಾಡಿ ನಾನೂರು ರೂಪಾಯಿ ನಾನೂರು ರೂಪಾಯಿಯನ್ನು ಕೈಂಚ ಮಾಡ್ತೀನಿ. ನಾನೂರು ರೂಪಾಯಿ ಭಾಗೀರಥಿ ಹೇಳುವ ಅಕ್ಕನವರು ಕೊಟ್ಟಿರುತ್ತಾರೆ. ಅವರಿಗೂ ಕೃಷ್ಣರಾಯ ಅಲ್ಲ, ಕೃಷ್ಣದಾಸ್ ಅವರಿಗೂ, ಭಾಗೀರಥಿ ಅಕ್ಕನವರಿಗೂ, ಅವರ ಕುಟುಂಬಸ್ಥರಿಗೂ, ಅವರ ಮಾತಾಪಿತರಿಗೂ ನಮ್ಮ ರಾಘವೇಂದ್ರ ಸ್ವಾಮಿಯು ಶ್ರೀ ಶ್ರೀ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯು ಸದಾಕಾಲ ಸುಖ ಶಾಂತಿ ಸೌಭಾಗ್ಯವನ್ನೇ ಕರುಣಿಸಲೆಂದು ಪ್ರಾರ್ಥಿಸ್ತೇವೆ. ಹುಡುಗರೆಲ್ಲರೂ ನಾನೂರು ರೂಪಾಯಿ ಕೊಟ್ಟವರ ಹೆಸರಲ್ಲಿ, ಭಾಗೀರಥಿ ಅಕ್ಕನವರ ಹೆಸರಲ್ಲಿ ಜೋರಾಗಿ ಚಪ್ಪಾಳೆ ಹೊಡಿರೊಮ್ಮೆ. ಒಂದ್ಸಲ ಜೋರಕ್ಕೆ ಚಪ್ಪಾಳೆ ಹೊಡಿರಿ. ಮಿಸ್ಟರ್ ಪಾಡು ಅವ ಇದ್ದಾರೆ, ಜಲ್ದಿ ಅವ. ನಮ್ಮ ತುಳುನಾಡು ಇರು ಈತಂಜಿ ಭಾಷೆ ಬರ್ಪುಡ್ ಪಂಡರತ್ತೆ ಐಟ್ ಒಂಜೇ ಒಂಜಿ ಎಂಕ್ಲ ಸೈಕಲ್ ಸರ್ಕಸ್ ಕಲಾ ಪ್ರದರ್ಶನ ಡೆಲ್ಲಿ, ನವದೆಹಲಿ, ದೆಹಲಿಗೆ ಹೋದ್ರೆ ಯಾವ ಭಾಷೆ ಮಾತಾಡ್ಬೋದು ಅಲ್ಲಿ?
हिंदी बात करने का है।
ಆ?
ए हिंदी बात करो, हिंदी हिंदी भाई बात बात मेरा बेटी चार्ज नहीं है ना।
ಆ. ಒಂಚೂರು ಮಾತಾಡ್ಲಿಕ್ಕೆ Battery charge. Hello, ಇರೆಗ್ ಮಾತಾ ಭಾಷೆ ಪಾತ್ರ ಬ್ಯಾಟ್ರಿ ಚಾರ್ಜ್ ಅವಡಾಣ ಇರೆಗ್ ದಾದಾ ಅವಡು ನೀನು ಹೊರಗಡೆ ಹೋಗಿ ಎಂತ ಬೇಕು ಇಂಟ್ರೆಸ್ಟ್ ಬರ್ಲಿಕ್ಕೆ?
ऐसे नाइटी यो नाइटी
ನೈಟಿ. ಹಲೋ ಸಿಂಚನ, ಕಮ್ಯಾರ್ ಸಿಂಚನ ಮೇರೆಗೆ ಮಾತಾ ಭಾಷೆಡು ಅನೌನ್ಸ್ಮೆಂಟ್ ಮಲ್ಪೊಡಾಂಡ ಅವ್ರಿಗೆ ಇಂಟ್ರೆಸ್ಟ್ ಬರೋಡಾಂಡ ಇರೇನ ಒಂಜಿ ನೈಟಿ ಕೊರೋಡ್ಗೆ ಕೊರ್ಲೆ ಅವ್ರಿಗೆ.
ನೈಟಿ ಪೂರ ಅರ್ಧ ಬಾರ್ದ.
ಅಯ್ಯಯ್ಯೋ ಸರಿ. ಹಲೋ, ಇತ್ತೆ ಹಿಂದಿ ನಾವು ದೆಹಲಿ ದೆಹಲಿ ಪೋಯಿನಾಗ ಹಿಂದಿ ಪಾತ್ರನತೆ ಇಂಚನೆ ಎಂಕಲ ಸೈಕಲ್ ಬ್ಯಾಲೆನ್ಸ್ ತಮಿಳ್ನಾಡು ಕೂಡ
तमिल तमिल பேசுங்க. அண்ணா தம்பி எங்க ஸ்வரம் இல்லடா.
ಅಂದೆ. ಹಲೋ, ಅಂಚೆ ಎಂಕಲ ಶಾರ್ಟ್ ಕಟ್ ಬಡ್ಕ ಗಲ್ಫ್ ಪೋಡ ಫಾರಿನ್ ಪೋಡ ಎಂಕಲ ಸೈಕಲ್ ಬ್ಯಾಲೆನ್ಸ್ ಅಲ್ಪ ವಾ ಭಾಷೆ ಪಾತ್ರರಲ್ಲಿ ಅರಬಿ ಭಾಷೆ ಪಾತ್ರ
ಅದು ಏನು ಮಾಡ್ತಾವೆ? ಹಾಂ, ಅದು ನಾನು ಅಂತ
ಎಲ್ಲ ಭಾಷೆ ಮಾತಾ ಮಾತಾ ಭಾಷೆ ಖಂಡಿತವಾದ್ಲ ಪಾತ್ರ ಅದು ಥಂಡಿ ಆರಾಮಿಲ್ಲ, ಹುಷಾರಿದ್ದಾರಿಗೆ. ಹಲೋ ಡಾನ್ ದಿನೇಶ್ ಮತ್ತು ಸಂಜನಾ ಸಂಜನಾ ಲೇಟ್ ಆಗ ಟ್ಯೂಬ್ಲೈಟ್ ಕಾರ್ಯಕ್ರಮ ಪ್ರಾರಂಭ.
मुझसे शादी करोगी?
ಇಲ್ಲದ ಆಕ್ಷನ್ ಕೊರಡುತ್ತುಂಡು. ಹಲೋ ಹುಡುಗರೆಲ್ಲ ಚಪ್ಪಾಳೆ ಹೊಡಿರಿ. ಈಗ ನಮ್ಮ ಕಲಾ ಮಂಡಳಿಯ ಕಲಾವಿದರ ಕಾರ್ಯಕ್ರಮದಲ್ಲಿ ಪಾಡು ಬಲಸಬೇಕು.
हम लोग चंद्रमा की सतह पर।
ಸಿಂಚನ ಕಾಣ್ತಾ ಇಲ್ಲ. ತಾನು ಸಿಂಚನ ಎಂತದು ಮರೆಯರೆ ನೀವು ಖಾಲಿ ಕೂತದ್ದು? ಹಲೋ, ಈಗ ನಮ್ಮ ಕಲಾ ಮಂಡಳಿಯ ಕಲಾವಿದರ ಕಾರ್ಯಕ್ರಮದಲ್ಲಿ ಅಲ್ಲಿ ನೋಡಿ ಕಂಬಗಳಿಗೆ ಕಟ್ಟಿರುವ ಟ್ಯೂಬ್ಲೈಟ್ ಹೊಡೆಯುವ ಕಾರ್ಯಕ್ರಮ. ನೋಡಿ, ಇಲ್ಲೊಬ್ಬರು ಸೈಕಲ್ ಹೊಡಿತಾ ಇದ್ದಾರೆ, ಒಂದು ನಲವತ್ತು ವರ್ಷದವರು. ಭಾರೀ ಇಂಟ್ರೆಸ್ಟ್ ಇದೆ ಸೈಕಲ್ ಮೇಲೆ. ಸೈಕಲಲ್ಲಿ ಹೋಗುತ್ತಿರುವಾಗ ಒಂದು ಕಾಲು ಸೀಟ್ ಮೇಲೆ ಇಟ್ಟು ಕಾಲೆತ್ತು ನೋಡು ಒಂದು. ಹಾ, ಫಾಸ್ಟ್ ಆಗಿ ಹೋಗುವಾಗ ಸರಿ, ಸೀಟ್ ಮೇಲೆ ಕಾಲಿಡುವಂತು ಕಾಲಿ. ಹಾ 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 ಹಾಗೆ ಕಾಲೆತ್ತು ಒಂದು. ಹಾ, ಅವ ಎಂತದು ವಿಘ್ನೇಶ? ಹಲೋ, ಈಗ.